ಮಾತ್ರೆಗೆ ಔಷಧಿ ಬೇರೆ, ಮಾತ್ರೆನೇ ಬೇರೆ ಹಿಡ್ಕೊಂಬರೋಳು. ನನ್ನ ಇಲ್ಲಿ ಇಲ್ಲಿ ಮಂಗ್ಸೋಳು, ಅಲ್ಲೊಂದು ಮಂಗ್ಸೋಳು, ಅಲ್ಲೊಂದು ಮಂಗ್ಸೋಳು. ನಾ ಮಂಕಂಡಾದ ಮೇಲೆ ನನ್ನ ಮೊಮ್ಮಗನ ಕಳ್ಸೋದು, ಅವ್ನು ದೊಡ್ಡನ್ನ, ನೀನು ಹೋಗು ನೀನು ಹೋಗು ಅಂತಂತ. ಅವನು ನಾನು ಇಲ್ಲೇ ಇರ್ತೀನಿ ನಮ್ಮ ಪಪ್ಪನ ತವ ಅಂತ ಅವನಂದ್ರೆ ಬಿಡ್ತಿರಲ್ಲ, ಕರ್ಕೊಂಡೋಗಿ ಹತ್ತ ಕಳಿಸಿ ಬದ ಹಾಕಿ ಕದ ಹಾಕ್ಯಣದು.
ರೈಟ್ ಕೊಡ್ರಿ.
ನಾನು 2 ದಿನ ಮನ್ಕಣಕ್ಕಾಗಲ್ಲ ಬಿಡ್ರಿ, ಅಷ್ಟು ಬಾಧೆ.
ಏನಾಗುತ್ತೆ ನಿಮಗೆ ಊಟ ಮಾಡಿದ ತಕ್ಷಣ?
ನನಗೀಗೇನು ಕೇಳೋದೇ ಬಿಡೇನೂ ಇಲ್ಲ. ಈಗ ಆಕೆ ನೀರು ಕುಡಿಯೋಕ್ಕೆ ಕೊಡೋದೇ ಬೇರೆ ಒಂದು ಲೋಟ, ಊಟಕ್ಕೆ ಮಾಡಿದಾಗ ಮಜ್ಜಿಗೆ ಕೊಡೋದೇ ಒಂದು ಲೋಟ ಕೊಟ್ಟು ಕುಡ್ಸಾಳು.
ಹಾಂ
ಅದು ಇದ್ರಾಗ ಬರೋದು ಯಾವುದ್ರಾಗ ತಮಟದಾಗ ಮುದ್ದೆ ಮಾಡಿ ಅದರ ಮಧ್ಯಕ್ಕಿಟ್ಟು ಅದನ್ನು ನುಂಗ್ಸೋದು, ನುಂಗ್ಲಿಲ್ಲ ದೂಕೋದು. ಸೀಸ್ಕಡ್ಡಿ ಅಥವಾ ಬಟ್ನ್ಯಾಗೆ ಅದಕ್ಕೆ ಒಂದು ನುಂಗಿದ ಒಂದು 5 ನಿಮಿಷದೊಳಗೆ ಎಫೆಕ್ಟ್ ಆಗಿಬಿಡೋದು.
ಹಾಂ.
ಏನಾಗ್ತಿತ್ತು?
ಹೊಟ್ಟೆ ಬಾಧೆ ಆಗೋದಿವ್ರೆ, ತಲೆ ತಿರ್ಗೋದು, ಕುತ್ಕೊಳಕ್ಕಾಗ್ತಿರಲ್ಲ, ನಿಂತ್ಕೊಳಕ್ಕಾಗ್ತಿರಲ್ಲ. ಆವಾಗ ಮರುದಿವ್ಸ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅವರೆಲ್ಲ ಚೆಕ್ ಮಾಡಿದರು, ಇದು ನಿನಗೆ ಕಣ್ಣಿಂದು ಏನೋ ನಿಮ್ಮ ಮನೆ ಒಳಗೆ ನಡೀತೈತಿ ಇದು, ಅದನ್ನು ನೀವು ಟೆಸ್ಟ್ ಮಾಡಿಸಿ ಡಾಕ್ಟ್ರ್ ಹತ್ರ ಅಂದರು. ಅವ್ರು ಡಾಕ್ಟ್ರ್ ಅಲ್ಲೇ ನೀನು ಇರಪ್ಪ, ನಾನು ಮಾಡ್ತೀನಿ, ನಾನು ಸಪ್ರೇಟಾಗಿರು, ಇವರೆಲ್ಲ ಹೋಗ್ಬಿಡ್ಲಿ, ಭಾಳ ಜನ ಇದ್ದಾರೆ, ಸಾವಿರಾರು ಜನ ಐತಿ ಅಂತ. ಆಯಿತು ಸರ್ ಅಂದು ನಾವು ಅಲ್ಲೇ ಕೂತ್ಕೊತಿದ್ವು. ಒಂದು ಹಾಸಿಗೆ ಒಂದು ಇದು ಮಾಡೋರು. ಆಮೇಲೆ ಸಾಯಂಕಾಲ ಆದಾದಂಗೆ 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 ಜಾಸ್ತಿ ಆಗೋದು. ಮತ್ತು ಮಧ್ಯಾಹ್ನದಾಗ ನೀರು ಕೊಡೋದು, ಅಲ್ರಿ ಟೀ ಕೊಡೋದಂಗೆ ಕೊಟ್ಟು ಕೊಟ್ಟು ಏನಾರ ನೀವು ಮಿಕ್ಸ್ ಮಾಡೋದು, ಅದು ನಮಗೆ ಅದು ಓಡಲಿಲ್ಲ. ಅವಾಗ ಹಿಂಗೆಲ್ಲ ಮಾಡಿಕೊಡ್ತಾಳೆ ಅಂತ ನಮಗೆ ಗೊತ್ತಾಗಲ್ಲ. ಕೊನೆಗೆ ಬರ್ತಾ ಬರ್ತಾ ನನ್ನ ಮೊಮ್ಮಗನಿಂದ ಗೊತ್ತಾಯ್ತು. ತಾತ ಏನೋ ಕೊಡ್ತಾಳಾಕೆ ನಿನಗೆ, ನೀನು ಏನೇ ಕೊಡ್ತಾಳೆ ನೀನು ನೋಡಿ ತಿನ್ನು ಅನ್ನೋದು. ಆವಾಗ ಒಂದು ಸ್ವಲ್ಪ ಪರೀಕ್ಷೆ ಮಾಡೋಕೆ ನಿಂತ್ಕೊಂಡ್ವಿ. ಬೇರೆಯವರು ನೀವು ಬಂದು ಇದು ನಂಗೆ ನೋಡಪ್ಪ ಮೂಸಿ ನೋಡೋ, ಇದು ಏನಾರ ವಾಸನೆ ಐತೇನೋ ಅಂತ ಗೊತ್ತಿಳಿದು ಬಿಡೋದು. ಕಂಡ್ರೆ ಏನೋ ಸ್ಮೆಲ್ ಬರುತ್ತೆ ಅನ್ನೋದು.
ನಿಮ್ಮ ಹೆಸರು ಯಜಮಾನ್ರೆ?